ನಮಸ್ಕಾರ ಸ್ನೇಹಿತರೆ, Edu Needs ಗೆ ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. 2024ರ ಅಂಚೆ ಇಲಾಖೆಯ GDS ನೇಮಕಾತಿಗೆ ಸಂಬಂಧಪಟ್ಟಂತೆ 2024ರಲ್ಲಿ ಎಷ್ಟು ಪರ್ಸೆಂಟೇಜ್ ಆಗಿದ್ರೆ ನಮಗೆ ಈ ಹುದ್ದೆ ಸಿಗುತ್ತೆ, ಆಯ್ಕೆ ಆಗೋದಕ್ಕೆ ಏನೇನು ಮಾನದಂಡಗಳು ಮುಖ್ಯ ಆಗುತ್ತೆ, ಯಾವ್ಯಾವ ಕ್ರೈಟೀರಿಯಾದ ಆಧಾರದ ಮೇಲೆ ನಮ್ಮನ್ನ ನೇಮಕಾತಿ ಮಾಡ್ತಾರೆ, ಸೊ ಎಕ್ಸ್ಪೆಕ್ಟೆಡ್ ಕಟಪ್ ಅನ್ನು ನಾವು ನಿರೀಕ್ಷೆ ಮಾಡಿದ್ರೆ ಎಷ್ಟಕ್ಕೆ ನಿಲ್ಬಹುದು 2024ರಲ್ಲಿ. ಸೊ ಈ ರೀತಿಯಾಗಿ 2024ರ ಅಂಚೆ ಇಲಾಖೆಯ GDS ನೇಮಕಾತಿಗೆ ಸಂಬಂಧಪಟ್ಟಂತೆ ನಿಮ್ಮ ಆಯ್ಕೆಯ ಖಾತರಿಪಡಿಸುವಿಕೆಗೆ ಸಂಬಂಧಪಟ್ಟಂತೆ 4 ಮಾನದಂಡಗಳ ಬಗ್ಗೆ, ಹಾಗೆ ಸಂಭವನೀಯ ಕಟಪ್ ಅಂಕಗಳ ಬಗ್ಗೆ, ಹಾಗೆ ಮೀಸಲಾತಿವಾರು ಲಭ್ಯವಿರುವ ಹುದ್ದೆಗಳ ವಿಶ್ಲೇಷಣೆಯನ್ನ ಈ ವಿಡಿಯೋ ಮೂಲಕ ಮಾಡ್ತಾ ಇದೀವಿ. ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ನೀವೇನಾದರೂ Edu Needs ಗೆ ಹೊಸಬರಾಗಿದ್ರೆ ಅಥವಾ ಇನ್ನೂವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಾದ್ರೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ ಮತ್ತು ಮುಂದಿನ ಎಲ್ಲ ಅಪ್ಡೇಟ್ಸ್ಗಳಿಗಾಗಿ ನೋಟಿಫಿಕೇಶನ್ ಬೆಲ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಆತ್ಮೀಯರೇ, ಈಗಾಗಲೇ ಭಾರತದಾದ್ಯಂತ ಸುಮಾರು 44,000ಕ್ಕೂ ಅಧಿಕ ಹುದ್ದೆಗಳ ನೇಮಕಾತಿ ನಡೀತಾ ಇದೆ. ಅದರಲ್ಲೂ ವಿಶೇಷವಾಗಿ ಕರ್ನಾಟಕದಲ್ಲಿ 1940 ಹುದ್ದೆಗಳು ಈ GDS ನ ವ್ಯಾಪ್ತಿಯಲ್ಲಿರುವಂಥದ್ದು. ಸೊ ಮೊದಲಿಗೆ ಒಂದಿಷ್ಟು ಮುಖ್ಯಾಂಶಗಳನ್ನ ನೋಡಿಕೊಂಡು ನಾವು ಮುಂದಕ್ಕೆ ಹೋಗೋಣಂತೆ. ಒಟ್ಟು ಹುದ್ದೆಗಳು 1940 ಕರ್ನಾಟಕದಲ್ಲಿ, ಭಾರತದಾದ್ಯಂತ 44,228 ಹುದ್ದೆಗಳ ನೇಮಕಾತಿ ನಡೀತಾ ಇದೆ. ಇದೊಂದು ಬೃಹತ್ ನೇಮಕಾತಿ ಅಂತಾನೆ ಹೇಳಬಹುದು. ಇನ್ನು ಅರ್ಜಿ ಸಲ್ಲಿಸೋದಕ್ಕೆ ಕೊನೆಯ ದಿನಾಂಕ 5/8/2024, 5/8/2024 ಅರ್ಜಿ ಸಲ್ಲಿಸೋದಕ್ಕೆ ಇರುವಂತಹ ಕೊನೆಯ ದಿನಾಂಕವಾಗಿರುವಂಥದ್ದು. ಇನ್ನು ವಯೋಮಿತಿಯನ್ನು ಗಮನಿಸೋದಾದ್ರೆ ಕನಿಷ್ಠ 18 ಹಾಗೂ ಗರಿಷ್ಠ 40 ವರ್ಷವನ್ನು ಇಲ್ಲಿ ನಿಗದಿಪಡಿಸಿದ್ದಾರೆ. ಆಯಾ ಕೆಟಗರಿಗೆ ಸಂಬಂಧಪಟ್ಟಂತೆ ನಿಮಗೆ ಮೀಸಲಾತಿಗಳು ಹಾಗೆ ಇಲ್ಲಿ ರಿಲ್ಯಾಕ್ಸೇಷನ್ಗಳು ಕೂಡ ಅನ್ವಯ ಆಗ್ತಾ ಇದಾವೆ. ಸೊ SC, ST, OBC, PWD ಎಲ್ಲರಿಗೂ ಕೂಡ ಇಲ್ಲಿ ಮತ್ತೆ ಏಜ್ ರಿಲ್ಯಾಕ್ಸೇಷನ್ಗಳು ಕೂಡ ಇರುವಂತದನ್ನ ಕೂಡ ಗಮನಿಸ್ತಾ ಇದೀವಿ. ಆದಾಗ್ಯೂ ಕೂಡ ಕನಿಷ್ಠ 18 ಹಾಗೂ ಗರಿಷ್ಠ 40 ವರ್ಷವನ್ನ ಕೂಡ ನಿಗದಿಪಡಿಸಿದ್ದಾರೆ. ಇನ್ನು ಇದಕ್ಕೆ ಏನು ವಿದ್ಯಾರ್ಹತೆ ಬೇಕು ಅಂದ್ರೆ ಕೇವಲ SSLC pass ಆಗಿದ್ರೆ ಸಾಕು. SSLC ಆಧಾರದ ಮೇಲೆ ನಾವು ಈ ಒಂದು ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸೋದಕ್ಕೂ ಕೂಡ ಅವಕಾಶ ಇರುವಂತದ್ದು. ಇನ್ನು ನೇಮಕಾತಿ 10ನೇ ತರಗತಿಯ ಅಂಕಗಳ ಆಧಾರದ ಮೇಲೆ ಇದನ್ನ ನೇಮಕಾತಿ ಮಾಡ್ಕೊಳ್ತಾ ಇದ್ದಾರೆ. ಯಾವುದೇ ಸ್ಪರ್ಧಾತ್ಮಕ ಪರೀಕ್ಷೆಯಾಗ್ಲಿ ಅಥವಾ ಸಂದರ್ಶನವಾಗ್ಲಿ ಇರೋದಿಲ್ಲ. ಯಾವುದೇ ಪರೀಕ್ಷೆ ಇಲ್ಲದೆ, ಯಾವುದೇ ಸಂದರ್ಶನವಿಲ್ಲದೆ ಕೇವಲ ನಿಮ್ಮ 10ನೇ ತರಗತಿಯ ಮೆರಿಟ್ ಆಧಾರದ ಮೇಲೆ ನೇಮಕಾತಿ ಮಾಡಿಕೊಳ್ಳುವಂತಹ ಒಂದು ಜಾಬ್ ಇದಾಗಿರುತ್ತೆ. ಇನ್ನು ಯಾವ್ಯಾವ ಹುದ್ದೆಗಳಿದಾವೆ ಅಂದ್ರೆ BPM, ABPM ಮತ್ತೆ GDS ಅನ್ನುವಂಥದ್ದು, branch post master, assistant branch post master ಮತ್ತೆ ಗ್ರಾಮೀಣ ಡಾಕ್ ಸೇವಕ್ ಅನ್ನುವಂತಹ 3 ರೀತಿಯ ಹುದ್ದೆಗಳಿದಾವೆ. ನಿಮ್ಗೆ ಈಗಾಗಲೇ ವೇತನದ ಬಗ್ಗೆ ಕೂಡ ಮಾಹಿತಿ ಇದೆ. BPMಗೆ ಆರಂಭಿಕವಾಗಿ 12,000 ರೂಪಾಯಿ ಮಾಸಿಕ ವೇತನವನ್ನು ಪಾವತಿ ಮಾಡಿದ್ರೆ, ABPM ಮತ್ತೆ GDSಗೆ ಆರಂಭಿಕವಾಗಿ ಮಾಸಿಕ 10,000 ರೂಪಾಯಿ ವೇತನವನ್ನು ಕೂಡ ಪೇ ಮಾಡ್ತಾರೆ. ಜೊತೆಗೆ ಇದಕ್ಕೆ ನಿಮಗೆ DA ಕೂಡ ಆಡ್ ಆಗುತ್ತೆ. 42% DA ಅನ್ನು ಕೂಡ ನೀವು ಪಡ್ಕೊಳ್ತೀರಿ. ಇನ್ನು ಲಭ್ಯವಿರುವ ಹುದ್ದೆಗಳನ್ನ ಮೀಸಲಾತಿ ಅನ್ವಯ ಹಂಚಿಕೆ ಯಾವ ತರ ಮಾಡಿದ್ದಾರೆ, ಎಷ್ಟೆಷ್ಟು ಹುದ್ದೆಗಳು ಯಾವ ಯಾವ ಕೆಟಗರಿಗಿದೆ ಅನ್ನೋದನ್ನ ನೋಡ್ತಾ ಹೋಗಿದ್ರೆ ಒಟ್ಟು ಕರ್ನಾಟಕದಲ್ಲಿರುವ ಹುದ್ದೆಗಳ ಸಂಖ್ಯೆ 1940 ಇದೆ. ಅದರಲ್ಲಿ ಅನ್ರಿಸರ್ವ್ಡ್ ಅಥವಾ GM ಅವರಿಗೆ 827 ಹುದ್ದೆಗಳನ್ನು ನಿಗದಿಪಡಿಸಿದ್ದಾರೆ. OBC ಅವರಿಗೆ 446 ಹುದ್ದೆಗಳನ್ನು ನಿಗದಿಪಡಿಸಿದ್ದಾರೆ.
SC ಅವರಿಗೆ 264, ST ಅವರಿಗೆ 130, EWS ಅಂದ್ರೆ ಎಕನಾಮಿಕಲಿ ವೀಕರ್ ಸೆಕ್ಷನ್ ಅವರಿಗೆ 230 ಹುದ್ದೆಗಳು. ಇನ್ನು person with disability A, B, C, D ಅನ್ನುವಂಥ ಕ್ಯಾಟಗರಿಗಳೇನು ಬರುತ್ತೆ, ಸೊ ಆ ಪೈಕಿ 43 ಹುದ್ದೆಗಳಿದಾವೆ. ಈ 827, 446, 264, 130, 230 ಮತ್ತು 43 ಈ ಎಲ್ಲವುಗಳನ್ನು ಕೂಡಿಸಿದ್ರೆ ಅಂದ್ರೆ ನಿಮಗೆ 1940 ಹುದ್ದೆಗಳು ಸಿಗುತ್ತೆ. ಸೊ ಈ ರೀತಿಯಾಗಿ ಮೀಸಲಾತಿವಾರು ಅವುಗಳನ್ನು ಆಯಾ ಕೆಟಗರಿಗೆ ಈ ರೀತಿಯಾಗಿ ಕರ್ನಾಟಕದಲ್ಲಿ 1940 ಹುದ್ದೆಗಳನ್ನು ಕೂಡ ಹಂಚಿಕೆ ಮಾಡಿದ್ದಾರೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಎಷ್ಟು ಪರ್ಸೆಂಟೇಜ್ ಇದ್ರೆ ಈ ವರ್ಷ ನಮಗೆ ಈ ಹುದ್ದೆ ಸಿಗುತ್ತೆ ಅನ್ನುವಂಥ ಒಂದಷ್ಟು ಕುತೂಹಲ, ಕೆಲವೊಂದಿಷ್ಟು ಆಸಕ್ತಿ, ಹೋಪ್ ಕೂಡ ನಿಮ್ಮಲ್ಲಿರುತ್ತೆ. ಸೊ ಈ ಸಂದರ್ಭದಲ್ಲಿ ಎಷ್ಟು ಪರ್ಸೆಂಟೇಜ್ ಆಗಿದ್ರೆ 2024ರಲ್ಲಿ ನಾವು GDS ಹುದ್ದೆಗೆ ಆಯ್ಕೆ ಆಗಬಹುದು ಅನ್ನುವಂಥ ವಿವರಗಳನ್ನು ಕೂಡ ನೋಡ್ತಾ ಹೋಗೋಣ. ಸೊ ಇಲ್ಲಿ ಮುಖ್ಯವಾಗಿ ನಾನು 4 ಮಾನದಂಡಗಳನ್ನು ಹೇಳ್ತೀನಿ ನಿಮಗೆ, 4 ಕ್ರೈಟೀರಿಯಾ ಅಂತ ತಿಳ್ಕೊಳ್ಳಿ. ಇದೇ 4 ಕ್ರೈಟೀರಿಯಾದ ಮೇಲೇನೆ ನಿಮ್ಮ ಸೆಲೆಕ್ಷನ್ ನಿಂತಿರುತ್ತೆ. ನೀವು ಆಯ್ಕೆಯಾಗುವಂತಹ ಎಲ್ಲ ಸಾಧ್ಯತೆಗಳು, ಎಲ್ಲ ಲಕ್ಷಣಗಳು ಕೂಡ ಡಿಪೆಂಡ್ ಆಗಿರೋದು ಈ 4 ಮಾನದಂಡಗಳು ಅಥವಾ ಕ್ರೈಟೀರಿಯಾ ಮೇಲೆ ಅನ್ನೋದನ್ನ ನೀವು ಸ್ಪಷ್ಟವಾಗಿ ಗಮನಿಸಬೇಕು. ಮೊದಲನೇದು ಮೀಸಲಾತಿ. ಮೀಸಲಾತಿ ಅಂದರೆ ರಿಸರ್ವೇಶನ್. ನಾ ಈಗಷ್ಟೇ ಏನು ಹೇಳಿದೆ, ಬೇರೆ ಬೇರೆ ಕೆಟಗರಿಗೆ ಹುದ್ದೆಗಳನ್ನು ಅವರು ಬೈಪರ್ಕೇಟ್ ಮಾಡಿರುವಂಥದ್ದನ್ನ, ಸೊ ಅದನ್ನೇ ಮೀಸಲಾತಿ ಅಂತ ಕರೀತಾ ಇದ್ವಿ. ಮೀಸಲಾತಿ ನಿಮ್ಮ ಆಯ್ಕೆಗೆ ಪ್ರಮುಖ ಅಸ್ತ್ರ ಆಗುತ್ತೆ ಅಂತ ಹೇಳ್ಬಹುದು. Because SC ಆಗಲಿ, ST ಆಗಲಿ, OBC ಆಗಲಿ, ಅಥವಾ EWS ಆಗಲಿ, ಅಥವಾ ಪರ್ಸನ್ ವಿತ್ ಡಿಸಬಿಲಿಟಿ ಆಗಲಿ, ನಿಮ್ಮ ಒಂದು ನೇಮಕಾತಿ ಏನಿದೆ ಇದು URಗಿಂತ ಕಡಿಮೆ ಪರ್ಸೆಂಟೇಜ್ ಇದ್ರೂ ಕೂಡ ನಿಮ್ಮನ್ನ ಆಯ್ಕೆಯಾಗುವ ಸಾಧ್ಯತೆಗಳಿರುತ್ತೆ. ಹಾಗಾಗಿ ಸಾಮಾನ್ಯವಾಗಿ ಅನ್ರಿಸರ್ವ್ಡ್ಗಿಂತ ಈ ಅಭ್ಯರ್ಥಿಗಳಿಗೆ ಕಡಿಮೆ ಪರ್ಸೆಂಟೇಜ್ ನಿಲ್ಲುತ್ತೆ. ನೀವು ಕೂಡ ಕಳೆದ 3-4 ವರ್ಷಗಳಿಂದ ಈ ನೇಮಕಾತಿ ನಡೀತಾ ಇದೆ, ಆವಾಗಲೂ ಕೂಡ ಇದನ್ನು ಗಮನಿಸಿರ್ತೀರಿ ಅಂತ ಕೂಡ ನಾನು ಭಾವಿಸಿರ್ತೀನಿ. ಸೊ ಮೀಸಲಾತಿ ಅನ್ನೋದು ನಮಗೊಂದು ಪ್ಲಸ್ ಪಾಯಿಂಟ್ ಆಗುತ್ತೆ ಇಲ್ಲಿ SC ಇದ್ದವ್ರಿಗಾಗ್ಲಿ ST ಅವ್ರಿಗಾಗ್ಲಿ. ಉದಾಹರಣೆ ಹೇಳಬೇಕು ಅಂದ್ರೆ, ಈಗ ಯಾವುದೋ ಒಂದು ಧಾರವಾಡದ ಲೊಕೇಶನ್ಗೆ XYZ ಅನ್ನುವಂತಹ ಲೊಕೇಶನ್ಗೆ, ಸೊ ಅಲ್ಲಿ ಒಬ್ಬ ಅನ್ರಿಸರ್ವ್ಡ್ ಇರುವಂತಹ ಒಬ್ಬ ವಿದ್ಯಾರ್ಥಿ 88 ಮಾಡಿದ್ದಾನೆ ಅಂತಂದ್ರೆ, ಅಲ್ಲಿ ಕೆಟಗರಿ SC ಇದೆ ಅಂತಂದ್ರೆ ಆವಾಗ 85, 86 ಮಾಡಿದಂತಹ ವಿದ್ಯಾರ್ಥಿಗಳು ಕೂಡ ಅಲ್ಲಿ ಸೀಟು ಅಥವಾ ಅಲ್ಲಿ ಒಂದು ಸೆಲೆಕ್ಷನ್ ಆಗುವಂತಹ ಸಾಧ್ಯತೆ ಇರುತ್ತೆ. ಹಾಗಾಗಿ ಈ ಒಂದು ಕೆಟಗರಿ ಅಥವಾ ಈ ಮೀಸಲಾತಿ ಅನ್ನುವಂಥದ್ದು ರಿಸರ್ವೇಶನ್ ಏನಿದೆ, ಈ ರಿಸರ್ವೇಶನ್ ನಮಗೆ ಒಂದು ಮತ್ತೊಂದು ಪ್ರಮುಖ ಪ್ಲಸ್ ಪಾಯಿಂಟ್ ಆಗಿ ಬದಲಾಗೋದ್ರಲ್ಲಿ ಎರಡು ಮಾತಿಲ್ಲ. Because ಇದು ನಮಗೆ ಬೇರೆಯ ಒಂದು ಅನ್ರಿಸರ್ವ್ಡ್ ಕೆಟಗರಿಯ ವಿದ್ಯಾರ್ಥಿಗಳೊಂದಿಗೆ ಅಥವಾ ಅಭ್ಯರ್ಥಿಗಳೊಂದಿಗೆ ಕಾಂಪಿಟೇಷನ್ ಕೊಡುವಲ್ಲಿ ನಮಗೆ ಇದು ಸಹಾಯಕಾರಿ ಆಗಬಲ್ಲದು ಅಂತ ಹೇಳ್ಬೋದು. ಸೊ ಹಾಗಾಗಿ ಫಸ್ಟ್ ಒಂದು ಕ್ರೈಟೀರಿಯಾ ಅಥವಾ ಮಾನದಂಡ ಮೀಸಲಾತಿ. ಎರಡನೇದು ಒಟ್ಟು ಸ್ವೀಕೃತಗೊಂಡ ಅರ್ಜಿಗಳ ಸಂಖ್ಯೆ. ಸೊ ಸರ್ಕಲ್ ವೈಸ್ ಈಗ ನೋಟಿಫಿಕೇಶನ್ ಅನ್ನು ಬಿಟ್ಟಿದ್ದಾರೆ. ಸೊ ಮೈಸೂರಲ್ಲಿ 40 ಹುದ್ದೆ ಇರ್ಬೋದು, ಬೆಂಗಳೂರಲ್ಲಿ 60 ಇರ್ಬೋದು, ಬಾಗಲಕೋಟೆನಲ್ಲಿ 30 ಇರ್ಬೋದು, ಧಾರವಾಡದಲ್ಲಿ ಒಂದು 50 ಇರ್ಬೋದು. ಸೊ ಈ ರೀತಿಯಾಗಿ ಪ್ರತಿಯೊಂದು ಸರ್ಕಲ್ನಲ್ಲೂ ಕೂಡ ಎಷ್ಟು ಅರ್ಜಿಗಳು ಬರ್ತವೆ ಅನ್ನೋದು ತುಂಬಾ ಮುಖ್ಯ ಆಗುತ್ತೆ. ಒಟ್ಟು ಸ್ವೀಕೃತಗೊಂಡ ಅರ್ಜಿಗಳು ಅಂತಂದ್ರೆ ಒಂದು ಸರ್ಕಲ್ಗೆ ಎಷ್ಟು ಅರ್ಜಿ ಬಂತು. ಈಗ ಉದಾಹರಣೆ ಧಾರವಾಡದಲ್ಲಿ 40 ಹುದ್ದೆ ಇದೆ, 4000 ಅರ್ಜಿಗಳು ಬಂತು ಅಂದ್ರೆ ಅದನ್ನ ನಾವು ಒಟ್ಟು ಸ್ವೀಕೃತಗೊಂಡ ಅರ್ಜಿಗಳು ಅಂತ ಕರಿತೀವಿ. ಸೊ ಧಾರವಾಡಕ್ಕೆ ಹೆಚ್ಚು ಅರ್ಜಿಗಳು ಬಂತು, ಕೋಲಾರಕ್ಕೆ ಕಡಿಮೆ ಬಂತು ಅಂತಂದ್ರೆ ಆವಾಗ ಧಾರವಾಡದಲ್ಲಿ ಕಾಂಪಿಟೇಷನ್ ಹೆಚ್ಚಾಗುತ್ತೆ, ಕೋಲಾರದಲ್ಲಿ ಕಾಂಪಿಟೇಷನ್ ಕಡಿಮೆ ಆಗುತ್ತೆ. ಎಲ್ಲಿ ಕಾಂಪಿಟೇಷನ್ ಕಡಿಮೆ ಇರುತ್ತೆ, ಸೊ ಅಲ್ಲಿ ಬಹುತೇಕ ಜನ ಕಡಿಮೆ ಪರ್ಸೆಂಟೇಜ್ ಇದ್ರೂ ಕೂಡ ಆಯ್ಕೆಯಾಗುವ ಎಲ್ಲ ಸಾಧ್ಯತೆಗಳಿರುತ್ತೆ ಅನ್ನೋದನ್ನು ಕೂಡ ನಾವಿಲ್ಲಿ ನೆನ್ಸ್ಕೊಳ್ಬೇಕಾಗುತ್ತೆ. Because ಇದು ಮೆರಿಟ್ ಆಧಾರದ ಮೇಲೆ ಇರೋದು. ಆಮೇಲೆ ಇದು ಸಿಸ್ಟಮ್ ಜನರೇಟೆಡ್ ಮೆರಿಟ್ ಲಿಸ್ಟನ್ನು ಕೊಡೋದ್ರಿಂದ ಇದು ನೇರವಾಗಿ ನೆಕ್ಸ್ಟ್ ಯಾರು ಇರ್ತಾರೆ ಅವರನ್ನ ಆಟೋಮೆಟಿಕ್ಲಿ ಕಂಪ್ಯೂಟರೇ ಡಿಸೈಡ್ ಮಾಡುತ್ತೆ. ಅವರಿಗೆ ನೇರವಾಗಿ ಮೆಸೇಜ್ ಹೋಗುತ್ತೆ, ಮೇಲ್ ಹೋಗುತ್ತೆ. ನೆಕ್ಸ್ಟ್ ಅವರನ್ನ ವೆರಿಫಿಕೇಶನ್ ಕರೆದು ಅವರನ್ನ ಇಲ್ಲಿ ನೇಮಕಾತಿ ಮಾಡಿಕೊಳ್ಳುವಂತ ಒಂದು ಪ್ರಕ್ರಿಯೆ ಕೂಡ ಚಾಲ್ತಿಯಲ್ಲಿರುವಂಥದ್ದನ್ನ ಗಮನಿಸ್ತಾ ಇದ್ವಿ. ಇನ್ನು ಹೆಚ್ಚು ಜನ ಅರ್ಜಿ ಸಲ್ಲಿಸಿದಾಗ ಜಾಸ್ತಿ ಕಾಂಪಿಟೇಷನ್ ಇರುತ್ತೆ, ಕಡಿಮೆ ಜನ ಅರ್ಜಿ ಸಲ್ಲಿಸಿದಾಗ ಕಡಿಮೆ ಕಾಂಪಿಟೇಷನ್ ಇರ್ತದೆ. ಒಂದು ಹಂಗೆ ನಿಮಗೆ ಸಾಂಕೇತಿಕವಾಗಿ ಉದಾಹರಣೆಯನ್ನು ಕೊಡೋದಾದ್ರೆ, ಕೋಲಾರದಲ್ಲಿ 40 ಹುದ್ದೆಗಳಿತ್ತು, ಬರೀ 40 ಜನ ಅಲ್ಲಿ ಅರ್ಜಿಯನ್ನು ಸಲ್ಲಿಸಿದ್ರು ಅಂತಂದ್ರೆ ಆವಾಗ ಅಲ್ಲಿ ಅರ್ಜಿ ಸಲ್ಲಿಸಿದ ಒಬ್ಬ ವಿದ್ಯಾರ್ಥಿ ಬರೀ 38% ಮಾಡಿದ್ದ ಅಂದ್ರೂ ಕೂಡ ಅವನನ್ನು ಕೂಡ ಅವರ ಆಯ್ಕೆಗೆ ಪರಿಗಣಿಸಬೇಕಾಗುತ್ತೆ. Because ಅಲ್ಲಿ ಸ್ವೀಕೃತಗೊಂಡ ಅರ್ಜಿಗಳ ಸಂಖ್ಯೆನೇ ತುಂಬಾ ಕಡಿಮೆ ಇರೋದ್ರಿಂದ ಅಲ್ಲಿರುವ ಎಲ್ಲರಿಗೂ ಕೂಡ ಆಯ್ಕೆಯಾಗುವ ಸಾಧ್ಯತೆ ಇರುತ್ತೆ. ಆದರೆ ಈ ರೀತಿ ಆಗೋದಿಲ್ಲ. ಸಾಮಾನ್ಯವಾಗಿ 40 ಹುದ್ದೆಗಳಿಗೆ 4000 ಅರ್ಜಿ ಅಂತೂ ಬಂದೇ ಬರ್ತವೆ. ಆ್ಯಂಡ್ ಮೋರ್ ಓವರ್ ಇತ್ತೀಚೆಗೆ GDSನ ಈ ಪೋಸ್ಟ್ ಅಂಚೆ ಇಲಾಖೆಯ GDS ನೇಮಕಾತಿಗೆ ಸಂಬಂಧಪಟ್ಟಂತೆ ಹೆಚ್ಚು ಸ್ಪರ್ಧೆ ಕೂಡ ಏರ್ಪಡ್ತಾ ಇರೋದನ್ನ ಕೂಡ ನಾವು ಗಮನಿಸ್ತಾ ಇರ್ತೀವಿ. ಜಾಸ್ತಿ ಕಾಂಪಿಟೇಷನ್ ಇರೋದ್ರಿಂದ ಇಲ್ಲಿ ಟಾಪ್ ಮೆರಿಟೆಡ್ ಅಂತ ಏನ್ ಕರಿತೀವಿ, 90+ ಇರುವಂತಹ ವಿದ್ಯಾರ್ಥಿಗಳು ಹೆಚ್ಚು ಜನ ಸಾಮಾನ್ಯವಾಗಿ ಆಯ್ಕೆ ಆಗ್ತಾ ಇರುವಂತದನ್ನ ಕೂಡ ನಾವು ಗಮನಿಸ್ತಾ ಇದ್ವಿ. ಇನ್ನು ಮೂರನೆಯ ಪ್ರಮುಖವಾದಂತಹ ಕ್ರೈಟೀರಿಯಾ ಅಥವಾ ಮಾನದಂಡ ಅಂತಂದ್ರೆ ಆದ್ಯತೆ. ನೀವು ಅರ್ಜಿಯನ್ನ ಸಲ್ಲಿಸುವಾಗ first, second, third, fourth, fifth, sixth ಹಿಂಗೆ ನಿಮ್ಮ ಪ್ರಿಫರೆನ್ಸ್ ಅನ್ನ ಕೊಟ್ಟಿರ್ತೀರಿ. ಆ ಆಯ್ಕೆಯ ಒಂದು ಸಂದರ್ಭದಲ್ಲಿ ಪ್ರಿಫರೆನ್ಸ್ ಅನ್ನ ಕೊಡುವಂತಹ ಸಂದರ್ಭದಲ್ಲಿ ನೀವೇನು ಆದ್ಯತೆಯನ್ನ ಕೊಟ್ಟಿರ್ತೀರಿ, ಪ್ರಯಾರಿಟಿಯನ್ನ ಕೊಟ್ಟಿರ್ತೀರಿ, ಪ್ರಿಫರೆನ್ಸ್ ಅನ್ನ ಕೊಟ್ಟಿರ್ತೀರಿ, ಅದು ನಿಮ್ಮನ್ನ ನೇಮಕ ಮಾಡುವಲ್ಲಿ ತುಂಬಾ ಪಾತ್ರವನ್ನ ಅದು ವಹಿಸುತ್ತೆ. Because ನೀವು ಕೊಟ್ಟ ಮೊದಲ ಆದ್ಯತೆಯಲ್ಲೇ ನಿಮಗಿಂತ ಜಾಸ್ತಿ ಪರ್ಸೆಂಟೇಜ್ ಇರುವಂತಹ ಅಭ್ಯರ್ಥಿ ಇದ್ರೆ ಅವರಿಗೆ ಅವಕಾಶ ಸಿಗುತ್ತೆ. ಇಲ್ಲ, ನೀವು ಕೊಟ್ಟಿರುವಂತಹ ಪ್ರಯಾರಿಟಿಯನ್ನ ಬೇರೆ ಯಾರು ಕೊಟ್ಟೇ ಇಲ್ಲ, ನೀವು ಒಬ್ಬರೇ ಮಾತ್ರ ಫಸ್ಟ್ ಪ್ರಯಾರಿಟಿ ಕೊಟ್ಟಿದ್ದೀರಿ ಅಂತಂದ್ರೆ ಆ ಹುದ್ದೆನ ನಿಮಗೆ ಕೊಡುವಂತಹ ಸಾಧ್ಯತೆ ಇರುತ್ತೆ. Because ಅಲ್ಲಿ ಎಷ್ಟು ಜನ ಅರ್ಜಿ ಸಲ್ಲಿಸ್ತಾರೆ, ಅದೇ ಪ್ರಯಾರಿಟಿನ ಎಷ್ಟು ಜನ ಆಯ್ಕೆ ಮಾಡ್ಕೊಳ್ತಾರೆ ಅನ್ನೋದು ತುಂಬಾ ಮುಖ್ಯ ಆಗುತ್ತೆ. XYZ ಅನ್ನುವಂಥ ಒಂದು ಹಳ್ಳಿಗೆ ನೀವು ಮಾತ್ರ ಫಸ್ಟ್ ಪ್ರಯಾರಿಟಿ ಕೊಟ್ಟಿದ್ರೆ ಬೇರೆ ಯಾರು ಕೊಟ್ಟಿಲ್ಲ ಅಂತಂದ್ರೆ ಆವಾಗ ನಿಮಗಿಂತ ಜಾಸ್ತಿ ಪರ್ಸೆಂಟೇಜ್ ಇರೋರು ಅಲ್ಲಿ ಪ್ರಯಾರಿಟಿಯನ್ನು ಕೊಟ್ಟಿಲ್ಲ ಅಂದ್ರೂ ಕೂಡ ನಿಮ್ಮ ಆಯ್ಕೆ ಆಗುವ ಸಾಧ್ಯತೆ ಇರುತ್ತೆ. ಹಾಗಾಗಿ ನೀವು ಪ್ರಯಾರಿಟಿಯನ್ನು ಕೊಡುವಾಗ ಅಥವಾ ಪ್ರಿಫರೆನ್ಸ್ ಅನ್ನು ಕೊಡುವಾಗಲೂ ಕೂಡ ತುಂಬಾ ಮುಖ್ಯವಾಗಿ ತುಂಬಾ ಎಚ್ಚರಿಕೆಯಿಂದ ಗಮನವನ್ನು ವಹಿಸಿ ಪ್ರಯಾರಿಟಿಯನ್ನು ಕೂಡ ಕೊಡಿ. 12,000 ರೂಪಾಯಿ ಜಾಸ್ತಿ ಪೇಮೆಂಟ್ ಇದೆ ಅಂತೇಳಿ ಬರೀ 12,000 ರೂಪಾಯಿ ಕೊಡೋದಲ್ಲ, ನಿಮ್ಮ ಕನ್ವೀನಿಯೆಂಟ್ ಯಾವುದಿದೆ, ನಿಮಗೆ ಯಾವುದು ಸೂಟೇಬಲ್ ಇದೆ ಅನ್ನೋದನ್ನ ನೋಡಿಕೊಂಡು ಆ್ಯಂಡ್ ಮೋರ್ ಓವರ್ ನಿಮ್ಮ ಇಂಟ್ರೆಸ್ಟ್ ಆಗಲಿ ಅಥವಾ ನಿಮ್ಮ ಆಯ್ಕೆಯ ಜಿಲ್ಲೆ ಅಥವಾ ನಿಮ್ಮ ಆಯ್ಕೆಯ ಸರ್ಕಲ್ಗೆ ನೀವು ಪ್ರಯಾರಿಟಿಯನ್ನು ತುಂಬ ಇಂಪಾರ್ಟೆಂಟ್ ಆಗಿ ಕೊಡಬೇಕಾಗುತ್ತೆ. ಇನ್ನು ಆದ್ಯತೆಗೆ ಅನುಸಾರವಾಗಿ ನಿಮ್ಮನ್ನು ಆಯ್ಕೆ ಮಾಡಲಾಗುತ್ತೆ. ಅಫ್ಕೋರ್ಸ್ ನಿಮ್ಮ ಪ್ರಿಫರೆನ್ಸ್ ಏನಿರ್ತವೆ ಅಥವಾ ಪ್ರಯಾರಿಟೀಸ್ ಏನಿರ್ತವೆ ಅದರ ಆಧಾರದ ಮೇಲೆ ನಿಮ್ಮನ್ನು ಆಯ್ಕೆ ಮಾಡ್ತಾರೆ. ಆ್ಯಂಡ್ ಮೋರ್ ಓವರ್ 2024ರ GDS ಅಂಚೆ ಇಲಾಖೆಯ ನೇಮಕಾತಿಗೆ ನೀವೇನಾದರೂ ಇನ್ನೂ ಕೂಡ ಅರ್ಜಿಯನ್ನು ಸಲ್ಲಿಸಿಲ್ಲ ಅಂತಂದರೆ ನೀವು ನನ್ನನ್ನು ಕೂಡ ನೇರವಾಗಿ ವಾಟ್ಸಪ್ನ ಮೂಲಕ ಸಂಪರ್ಕಿಸಿ ಅರ್ಜಿಯನ್ನು ಕೂಡ ಸಲ್ಲಿಸಬಹುದು. 7259782629 ಅನ್ನುವಂಥ ವಾಟ್ಸಪ್ ಸಂಖ್ಯೆಯ ಮೂಲಕ ನೀವು ವಾಟ್ಸಪ್ ಮೂಲಕ ಸಂಪರ್ಕಿಸಿದ್ರಿ ಅಂತಂದರೆ ಖಂಡಿತವಾಗಿಯೂ ನಾನು ನಿಮಗೆ ಒಂದು ನಾಮಿನಲ್ ಫೀಸ್ನಲ್ಲಿ ಸರ್ವಿಸ್ ಚಾರ್ಜ್ನಲ್ಲಿ ಅರ್ಜಿಯನ್ನು ಕೂಡ ಸಲ್ಲಿಸ್ಕೊಡುವಂತಹ ಪ್ರಯತ್ನವನ್ನು ಮಾಡ್ತೀವಿ. ಆ್ಯಂಡ್ ನಾಲ್ಕನೆಯ ಪ್ರಮುಖವಾದಂತಹ ಅಸ್ತ್ರ ಅಥವಾ ಮತ್ತೊಂದು ಮಾನದಂಡ ಅಂತಂದ್ರೆ ಮೆರಿಟ್. ಅಫ್ಕೋರ್ಸ್ ಇದು ಮೆರಿಟ್ ನೇಮಕಾತಿ ಆಗಿರೋದ್ರಿಂದ ನಿಮ್ಮ ಪ್ರಿಫರೆನ್ಸ್ ಕೂಡ ಸರಿಯಾಗಿರಬೇಕು, ನಿಮ್ಮ ಹತ್ರ ರಿಸರ್ವೇಷನ್ ಕೂಡ ಸರಿಯಾಗಿ ಸರ್ಟಿಫಿಕೇಟ್ ಇರಬೇಕು, ಜೊತೆಗೆ ಅಲ್ಲಿ ಕಾಂಪಿಟೇಷನ್ ಕೂಡ ಕಮ್ಮಿ ಇತ್ತು ಅಂದರೆ, ಜೊತೆಗೆ ನಾಲ್ಕನೆಯ ಮಾನದಂಡವಾಗಿ ಮೆರಿಟ್ ಕೂಡ ಉತ್ತಮವಾಗಿತ್ತು ಅಂದರೆ ಆರಾಮಾಗಿ ನೀವು ಆಯ್ಕೆ ಆಗ್ತೀರಿ. Because GDS ಅನ್ನೋದು ಇದೊಂದು 10th base ಮೇಲೆ ಆಯ್ಕೆಯಾಗುವಂಥ ಒಂದು ಹುದ್ದೆ ಆಗಿರೋದ್ರಿಂದ ಪರ್ಸೆಂಟೇಜನ್ನೇ ಮುಖ್ಯವಾಗಿ ಇಲ್ಲಿ ಪರಿಗಣಿಸಲಾಗುತ್ತೆ. ಮೀಸಲಾತಿಯ ಜೊತೆಗೆ ನಿಮಗೆ ಉತ್ತಮ ಅಂಕಗಳು ಇದ್ವು ಅಂತಂದ್ರೆ ನೀವು ಬೇಗ ಆಯ್ಕೆ ಆಗೋದಕ್ಕೂ ಕೂಡ ಸಾಧ್ಯ ಇರುತ್ತೆ. ಸಾಮಾನ್ಯವಾಗಿ 95+ ಇದ್ದವರು ಯಾವುದೇ ಮೀಸಲಾತಿ ಇಲ್ಲ ಅಂದ್ರೂ ಕೂಡ ಆಯ್ಕೆ ಆಗ್ತಾರೆ. ಅವರಿಗೆ ಜಾಸ್ತಿ ಮೆರಿಟ್ ಇರೋದ್ರಿಂದ 95+ ಇದ್ರೆ ಅವರು UR ಆದರೂ ಇರಲಿ, SC, ST, EWS ನಲ್ಲಾದರೂ ಇರಲಿ, ಸಾಮಾನ್ಯವಾಗಿ ಅವರು ಆಯ್ಕೆಯಾಗುವಂಥ ಎಲ್ಲ ಲಕ್ಷಣಗಳು ಕೂಡ ಇರ್ತವೆ. ಹಾಗಾಗಿ ಇಲ್ಲಿ ಕಾಂಪಿಟೇಷನ್ ಎಷ್ಟಿದೆ ಅನ್ನೋದಕ್ಕಿಂತ ನಿಮ್ಮ ಪರ್ಸೆಂಟೇಜ್ ಎಷ್ಟಿದೆ ಅನ್ನೋದು ಕೂಡ ತುಂಬಾ ಮುಖ್ಯ ಆಗುತ್ತೆ ಅನ್ನೋದನ್ನ ನೀವು ಇಲ್ಲಿ ಗಮನಿಸಬೇಕಾಗುತ್ತೆ. ಇನ್ನು ಸಾಮಾನ್ಯವಾಗಿ ಈ ವರ್ಷದ್ದು 2024ರ ಒಂದು ಎಕ್ಸ್ಪೆಕ್ಟೆಡ್ ಕಟಪ್ ಅನ್ನ ಹೇಳ್ರಿ ನಮಗೆ ಅಂತ ನೀವು ನನ್ನನ್ನು ಕೇಳೋದಾದ್ರೆ, ಇದು ಜಸ್ಟ್ ಒಂದು ಎಕ್ಸ್ಪೆಕ್ಟೆಡ್ ಕಟಪ್, ನಿರೀಕ್ಷಿತ ಕಟಪ್ ಅಲ್ಲ, ಸಂಭಾವ್ಯ ಕಟಪ್ ಅನ್ನ ನಾವು ನೋಡ್ತಾ ಹೋಗೋದಾದ್ರೆ SCಗೆ 90 ಮೇಲೆ ನಿಲ್ಬಹುದು, ST 92+ ನಿಲ್ಬಹುದು, OBC 93+, EWS ಕೂಡ 92+, UR ಕೂಡ 94+ ಆ್ಯಂಡ್ PWDನಲ್ಲಿ 60+ ನಿಲ್ಲುವ ಸಾಧ್ಯತೆಗಳಿದೆ. ಆ್ಯಂಡ್ ಮೋರ್ ಓವರ್ ಇದು ಎಕ್ಸ್ಪೆಕ್ಟೆಡ್. ನಾ ಹೇಳ್ತಾ ಇದ್ದೀನಲ್ಲ, ನೀವು ಈ ನಾಲ್ಕು ಆದ್ಯತೆಗಳನ್ನು ಅಥವಾ ಈ ನಾಲ್ಕು ಮಾನದಂಡಗಳನ್ನು ನೋಡಿದ ನಂತರ ಸೊ ಈ ರೀತಿಯಾಗಿ ನಾವು ಎಕ್ಸ್ಪೆಕ್ಟ್ ಮಾಡಬಹುದು. ಇದು ಟಾಪ್ ಮೆರಿಟ್ ಅಂತ ಹೇಳ್ತೀವಿ. ಇದನ್ನ ಹೊರತುಪಡಿಸಿ ಅಲ್ಲಿ ಕಾಂಪಿಟೇಷನ್ ಕಡಿಮೆ ಇತ್ತು ಅಂತಾಗ್ಲಿ, ಅಥವಾ ಅಲ್ಲಿ ಯಾರು ಪ್ರಯಾರಿಟಿಯನ್ನು ಕೊಟ್ಟಂತಾಗ್ಲಿ, ಅಥವಾ ಆ ಒಂದು ಸರ್ಕಲ್ಗೆ ಹೆಚ್ಚು ಅರ್ಜಿಗಳು ಸ್ವೀಕೃತಗೊಂಡಿಲ್ಲ ಅಂತ ಆದಲ್ಲಿ ನಿಮಗೆ ಅವಕಾಶಗಳು ಕೂಡ ಸಿಗುವ ಸಾಧ್ಯತೆಗಳು ಇರುತ್ತೆ ಅನ್ನೋದನ್ನ ನೀವು ಸ್ಪಷ್ಟವಾಗಿ ಗಮನಿಸಬೇಕು ಅಂತ ಹೇಳ್ತಾ, ಸೊ 2024ರ GDS ನೇಮಕಾತಿಗೆ ಸಂಬಂಧಪಟ್ಟಂತೆ ಸಂಭಾವ್ಯ ಕಟಪ್ ವಿವರಗಳನ್ನು ಹಾಗೆ ಮಾನದಂಡಗಳು, ಆಯ್ಕೆಯ ಮಾನದಂಡಗಳ ಕುರಿತಾದಂಥ ವಿಡಿಯೋನ ನಿಮ್ಮ ಜೊತೆಗೆ ಹಂಚಿಕೊಂಡಿದ್ದೀನಿ. ಈ ವಿಡಿಯೋ ನಿಮಗೆ ಉಪಯೋಗಕಾರಿ ಆಗುತ್ತೆ ಅಂತ ಭಾವಿಸ್ಕೊಂಡು ವಿಡಿಯೋನ ಎಂಡಪ್ ಮಾಡ್ತಾ ಇದ್ದೀನಿ. ಮತ್ತೊಂದು ಪ್ರಮುಖ ಮಾಹಿತಿಯೊಂದಿಗೆ ನಿಮ್ಮನ್ನ ಭೇಟಿ ಮಾಡ್ತೀನಿ. Thank you so much. Have a good time.